Hello friends, welcome back to my channel. Good morning friends. ಇವತ್ತು ಸಂಜೆಯಿಂದ ವ್ಲಾಗನ್ನು ಶುರು ಮಾಡಿದ್ದೀನಿ. ಇವಾಗ ಪಾಪುಗೆ ಸಂಜೆ ತಿಂಡಿ ಕೊಡೋದಕ್ಕೆ ಅಂತ ಸ್ವಲ್ಪ ಕ್ಯಾರೆಟ್ ಎಲ್ಲ ಹಾಕಿ ದೋಸೆ ಮಾಡಿಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾವಾಗಲೂ ಅದೇ ನೀರು ದೋಸೆ, ಅದೇ ಉದ್ದಿನ ದೋಸೆ ಇದನ್ನೇ ಕೊಡೋದಲ್ವ, ಸ್ವಲ್ಪ ಚೇಂಜ್ ಇರಲಿ ಆ್ಯಂಡ್ ತರಕಾರಿ ಕೂಡ ಹೋದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಒಂದು ಚಿಕ್ಕ ಕ್ಯಾರೆಟನ್ನು ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಇದು ಮಕ್ಕಳಿಗೆ ಅಂತಲ್ಲ, ದೊಡ್ಡೋರು ಕೂಡ ಮಾಡಿ ತಿನ್ಬೋದು, ತುಂಬಾ ಟೇಸ್ಟಿಯಾಗುತ್ತೆ. ಬರೀ ಕ್ಯಾರೆಟ್ ಅಂತ ಅಲ್ಲ, ಬೀಟ್ರೂಟ್ ಆಗಿರ್ಬೋದು, ಸೌತೆಕಾಯಿ ಈ ಥರ ಎಲ್ಲನೂ ಹಾಕಿ ಮಾಡ್ಬೋದು, ಸಖತ್ ಟೇಸ್ಟಿಯಾಗುತ್ತೆ. ಹಾಗೆಯೇ ಇಲ್ಲಿ ಒಂದು ಸ್ವಲ್ಪ ಒಂದು ಪುಟಾಣಿ ಈರುಳ್ಳಿ, ಒಂದು ಅರ್ಧ ಈರುಳ್ಳಿ ಹಾಕಿದ್ದೀನಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ನಾಲ್ಕು ಕರಿಬೇವು ಸೊಪ್ಪು, ಹಾಗೆ ಒಂದು ಸ್ವಲ್ಪ ಕೆಂಪು ಮೆಣಸಿನ್ಕಾಯಿ, ಹಸಿ ಮೆಣಸಿನ ಬದಲು ಕೆಂಪು ಮೆಣಸಿನ್ಕಾಯಿ ಯೂಸ್ ಮಾಡಿ. ನಾನಿಲ್ಲಿ ಒಂದು ಕಾಲು ಭಾಗದಷ್ಟು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ತುಂಬ ಹಾಕ್ಬಿಟ್ರೆ ಖಾರ ಆಗಿಬಿಡುತ್ತೆ ಅವಳಿಗೆ ಅಂತ ಹೇಳ್ಬಿಟ್ಟು. ಸೊ ಇದಿಷ್ಟನ್ನು ಸ್ವಲ್ಪ ನೀರು ಹಾಕಿ ಈ ಥರ ಗ್ರೈಂಡ್ ಮಾಡಿದ್ದೀನಿ, ನೈಸಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆ ನಾನು ನೀರು ದೋಸೆ ಹಿಟ್ಟಿಗೆ ಇದನ್ನು ಸೇರಿಸ್ತಾ ಇದ್ದೀನಿ. ನೀರು ದೋಸೆ ಹಿಟ್ಟು ಸ್ವಲ್ಪ ಗಟ್ಟಿಯಾಗಿದ್ದರೆ ಆಮೇಲೆ ನೀರು ಬೇಕು ನೋಡಿಕೊಂಡು ಅಡ್ಜಸ್ಟ್ ಮಾಡಿಕೊಂಡ್ರೆ ಆಯಿತು. ಉಪ್ಪು ಕೂಡ ನೀವು ಬೇಕಾದಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ. ಆ್ಯಂಡ್ ಈ ದೋಸೆ ಅಂತೂ ಎಷ್ಟು ರುಚಿಯಾಗುತ್ತೆ ಗೊತ್ತಾ, ಒಂಥರ ಪರಿಮಳ ಇರುತ್ತೆ. ಅದಕ್ಕೆ ಈರುಳ್ಳಿ ಹಾಕಿರ್ತೀವಿ ಆ್ಯಂಡ್ ಕ್ಯಾರೆಟ್ ಹಾಕಿರ್ತೀವಿ, ಅದೊಂಥರ ಟೇಸ್ಟ್ ಕೂಡ ಇರುತ್ತೆ ಆ್ಯಂಡ್ ಕಲರ್ಫುಲ್ಲಾಗಿ ಕೂಡ ಇರುತ್ತೆ. ಸೊ ನೋಡಿ ನೀವು ಖಂಡಿತವಾಗ್ಲೂ ಮನೆಯಲ್ಲಿ ಟ್ರೈ ಮಾಡಿ. ಅದೇ ನೀರು ದೋಸೆ ಮಾಡೋ ಬದಲು ಈ ಥರ ಕ್ಯಾರೆಟ್ ದೋಸೆ, ಬೀಟ್ರೂಟ್ ದೋಸೆ, ಪಾಲಕ್ ದೋಸೆ ಆ ಥರ ಎಲ್ಲ ಮಾಡ್ಕೊಂಡು ತಿನ್ಬೋದು. ಹೆಲ್ದಿಯಾಗೂ ಕೂಡ ಇರುತ್ತೆ ಆ್ಯಂಡ್ ಡಿಫ್ರೆಂಟ್ ಟೇಸ್ಟ್ ಕೂಡ ಇರುತ್ತೆ. ಇವಾಗ ದೋಸೆ ಹಾಕ್ತಾಯಿದ್ದೀನಿ. ಅವಳಿಗೆ ಸಂಜೆ ಹೊತ್ತು ನಾನು ದೋಸೆನೋ ಈ ಥರ ಏನಾದರೂ ತಿಂಡಿನ ಕೊಡ್ತೀನಿ ಒಂದು ನಾಲ್ಕೂವರೆ ಐದು ಗಂಟೆ ಹೊತ್ತಿಗೆ. ಸೊ that ಅವಳಿಗೂ ಸ್ವಲ್ಪ ಫಿಲ್ಲಿಂಗ್ ಆಗಿರುತ್ತೆ. ಆಮೇಲೆ ಬೇಕಂದರೆ ಫ್ರೂಟ್ಸ್ ಏನಾದರೂ ಕೊಡ್ಬೋದು ಅಂತ ಹೇಳ್ಬಿಟ್ಟು. ಹಾಗಾಗಿ ಅವಳು ಒಂದೊಂದ್ಸಲ ನೋಡಿ ಹನ್ನೆರಡು ಗಂಟೆ, ಒಂದು ಗಂಟೆ ಒಳಗೆ, ಹನ್ನೆರಡೂವರೆ ಅಷ್ಟೊತ್ತಿಗೆಲ್ಲ ಊಟ ಮಾಡಿರ್ತಾಳೆ. ಆಮೇಲೆ ಅವಳಿಗೆ ಹಸಿವೆ ಆಗುತ್ತೆ ಅಲ್ವಾ, ಅದಕ್ಕೋಸ್ಕರ ಈ ಥರ ಏನಾದರೂ ಸ್ವಲ್ಪ ಸಾಲಿಡಾಗಿ ಏನಾದರೂ ಕೊಡ್ತೀನಿ. ಸಾಲಿಡ್ ಫುಡ್ಡನ್ನು ಬರೀ ಫ್ರೂಟ್ಸ್ ಕೊಟ್ಟರೆ ಅಷ್ಟೊಂದು ಹೊಟ್ಟೆ ಫೀಲಿಂಗ್ ಆಗಿರಲ್ಲ ಅಂತ ಹೇಳ್ಬಿಟ್ಟು. ಹಾಗೆ ಇವಾಗ ದೋಸೆ ನೋಡಿ ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಬಂದಿದೆ. ಆ್ಯಂಡ್ ಇದು ತುಂಬ ಚೆನ್ನಾಗಿ ಆಗುತ್ತೆ ದೋಸೆ. ಬಟ್ ನೀರು ನೋಡ್ಕೊಂಡು ಹಾಕಿ ನೀವು, ಯಾಕೆ ಅಂತ ಹೇಳಿದ್ರೆ ನಾವು ರುಬ್ಬುವಾಗ ಒಂದು ಸ್ವಲ್ಪ ನೀರು ಹಾಕಿರ್ತೀವಲ್ವ, ಹಾಗಾಗಿ ಪಾಪು ನೋಡಿ ಯಾವಾಗ ತಾನೇ ಎದ್ದು ಆಟ ಆಡ್ಕೊತಾ ಇದ್ಲು. ಅಷ್ಟರಲ್ಲಿ ನಾನು ದೋಸೆ ಮಾಡ್ಕೊತೀನಿ ಬಾ ಅಂತ ಹೇಳ್ಬಿಟ್ಟು ಅವಳನ್ನು ನಾನು ಬರ್ತೀನಿ ಅಂತ ಹೇಳಿದ್ಲು. ಸರಿ ಅಂತ ಹೇಳ್ಬಿಟ್ಟು ಅವಳನ್ನ ಎತ್ಕೊಂಡು ದೋಸೆ ಎಲ್ಲ ಮಾಡಿ ತಿನ್ನಿಸಿದ್ದೆಲ್ಲ ಆಯಿತು. ಅಷ್ಟರಲ್ಲಿ ಇಲ್ಲಿ ಅಡಿಕೆ ಎಲ್ಲ ಗೋಣಿ ಕಟ್ಟಿಡ್ತಾ ಇದ್ದಾರೆ. ಪಾಪುಗೆ ಅವಳದ್ರ ಎಡೆನಲ್ಲಿ ಹೋಗೋದೊಂಥರ ಆಟ ಆಗ್ಬಿಡ್ತು. ಅವಳಲ್ಲೇ ಆಟ ಆಡಿಕೊಂಡು ಹಾಗೆ ಹೊರಗಡೆ ಸ್ವಲ್ಪ ಹೊತ್ತು ವಾಕಿಂಗ್ ಆಗ್ತಾಯಿದೆ. ಸೊ ಈ ಥರ ಸಂಜೆ ಇತ್ತು ಫ್ರೆಂಡ್ಸ್. ಹಾಗೆಯೇ ನಾನು ಕ್ಯೂ ಎನ್ ಎ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಫಸ್ಟ್ ಕ್ಯೂ ಎನ್ ಎ ಅಂತಲೇ ಹೇಳ್ಬೋದು ಇದು. ಸೊ ನಿಮ್ಗೆ ಏನಾದರೂ ಕ್ವೆಶನ್ಸ್ ಇದ್ದರೆ ಖಂಡಿತವಾಗ್ಲೂ ನಾನು ಕಮ್ಯುನಿಟಿ ಪೋಸ್ಟ್ ಮಾಡಿದ್ದೀನಿ, ಅಲ್ಲಿ ನೀವು ಕಮೆಂಟ್ ಮಾಡಿ ಕೇಳ್ಬೋದು. ನಾವು ನಾನು ಅದಕ್ಕೆ ಆದಷ್ಟು ಎಲ್ಲ ಕ್ವೆಶನ್ಸ್ ಕೂಡ ಕ್ಯೂ ಎನ್ ಎ ವಿಡಿಯೋದಲ್ಲಿ ಆನ್ಸರ್ ಮಾಡ್ತೀನಿ. ನೋಡೋಣ, ಈ ವೀಕೆಂಡಲ್ಲಿ ನಾನು ಮಾಡೋಕ್ಕೆ ಟ್ರೈ ಮಾಡ್ತೀನಿ ವಿಡಿಯೋ. ನೀವು ಕ್ವೆಶನ್ಸನ್ನು ಅಲ್ಲಿ ಕಮೆಂಟ್ ಮಾಡಿ. ಮಧ್ಯಾಹ್ನ ನಿದ್ದೆಯಿಂದ ಎದ್ದ ನಂತರ ಅವಳಿಗೆ ಫಸ್ಟ್ ಅಂಗಳಕ್ಕೆ ಓಡಿಬಿಡಬೇಕು ಅಂತ ಆಗ್ತಾ ಇರುತ್ತೆ. ಬಟ್ ಆದರೂ ನಾನು ಅವಳಿಗೆ ನಾನು ತಿನ್ನಿಸ್ಬಿಟ್ಟೇನೆ ಕರ ಹೊರಗಡೆ ಕರ್ಕೊಂಡು ಹೋಗ್ತೀನಿ. ಸೊ that ಅವಳಿಗೂ ಒಂದು ಆಡೋದಕ್ಕೆ ಒಂದು ಎನರ್ಜಿ ಇರುತ್ತೆ ಅಲ್ವಾ, ಅದಕ್ಕೋಸ್ಕರ.
ಹಾಗೆ ಈ ಥರ ಸ್ವಲ್ಪ ಹೊತ್ತು ಆಟ ಎಲ್ಲ ಆಡಿಬಿಟ್ಟು ಇವಾಗ ಮತ್ತೆ ಒಳಗಡೆ ಬಂದಿದ್ದೀವಿ. ಸಂಜೆ ಆಗೋಯ್ತು. ಅಷ್ಟರಲ್ಲಿ ನಾನು ಒಂದು ಸ್ವಲ್ಪ ಕೈಕಾಲು ತೊಳ್ಕೊಂಡು ಎಲ್ಲ ಫ್ರೆಶ್ ಅಪ್ ಆಗಿ ಬರ್ತೀನಿ ಅನ್ನೋ ಅಷ್ಟರಲ್ಲಿ ನೋಡಿ ಏನು ಮಾಡಿಟ್ಟಿದ್ದಾಳೆ ಅಂತ ಪೌಡರ್ ಡಬ್ಬಿಯಿಂದ ಎಲ್ಲ ಪೌಡರೆಲ್ಲ ಹಾಕ್ಕೊಂಡು ಅವಳ ಡಾಲ್ಗೆ, ಅವಳ ಕಾಲ್ಗೆ, ಮುಖಕ್ಕೆಲ್ಲ ಹಚ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದಾಳೆ ಪೌಡರು. ಇನ್ನು ಕಾಜಲ್ ಸಿಕ್ಕಿದ್ರಂತೂ ಮುಗೀತು ಕತೆ, ಅದನ್ನು ಪೂರ್ತಿ ಮೆತ್ಬಿಡ್ತಾಳೆ ಬೆಡ್ಶೀಟ್ಗಾಗಿರ್ಬೋದು ಎಲ್ಲ ಕಡೆಗೂ. ಆಮೇಲೆ ಅದನ್ನು ತೊಳೆಯೋದಕ್ಕಂತೂ ಎಷ್ಟು ಕಷ್ಟಪಡಬೇಕು ಅಂತಂದರೆ, ಮೊನ್ನೆ ಒಂದ್ಸಲ ಹಂಗೆ ಮಾಡಿಬಿಟ್ಟಿದ್ಲು, ಮಿರರ್ಗೆ ಪೂರ್ತಿ ಹಾಕ್ಬಿಟ್ಟಿದ್ಲು. ನನಗೆ ಎಲ್ಲೋ ಫಂಕ್ಷನ್ಗೆ ಹೊರಡೋ ಗಡಿಬಿಡಿನಲ್ಲಿ ಅಲ್ಲಲ್ಲೇ ಇಟ್ಬಿಟ್ಟು ಹೋಗಿದ್ದೆ, ಬಂದು ನೋಡಬೇಕಾದ್ರೆ ಈ ಥರ ಎಲ್ಲ ಮಾಡಿಟ್ಟಿದ್ಲು. ಒಂದೊಂದ್ಸಲಿ ಅಂತೂ ಈ ಥರ ಎಲ್ಲ ಕಿತಾಪತಿ ಮಾಡ್ತಾಳೆ. ಇದು ಬಂದು ನೆಕ್ಸ್ಟ್ ಡೇ ನಾನು ವ್ಲಾಗನ್ನು ಮತ್ತೆ ಕಂಟಿನ್ಯೂ ಮಾಡ್ತಾ ಇರೋದು. ಬೆಳಗ್ಗೆ ಉದ್ದಿನ ದೋಸೆ ಮಾಡಿದೆ, ಸಕ್ಕತ್ತಾಗಿ ಬಂದಿತ್ತು, ಫ್ಲಫಿಯಾಗಿ ಸಾಫ್ಟಾಗಿ ತುಂಬಾ ಚೆನ್ನಾಗಾಗಿತ್ತು. ಹಾಗೆ ದೋಸೆ ಹಾಕ್ತಾ ಇದ್ದೆ, ಅಷ್ಟರಲ್ಲಿ ಪಾಪು ಕೂಡ ಎದ್ಲು. ಆಮೇಲೆ ಅವಳಿಗೂ ಕೂಡ ಸ್ವಲ್ಪ ಪುಟ್ ಪುಟಾಣಿ ದೋಸೆ ಹಾಕ್ಕೊಡೋಣ ಅಂತ ಹೇಳಿ ಹೊರಟಿದ್ದೀನಿ. ಇವಾಗಂತೂ ಎಲ್ಲಾದರೂ ಹೊರಗಡೆ ಎಲ್ಲ ಹೋದರೆ ಯಾರಾದರೂ ಸಿಗ್ತಾರೆ, ನಿಮ್ಮ ವೀಡಿಯೋಸ್ ಮಾಡ್ತೀರಲ್ವ, ನಾನು ನೋಡ್ತೀನಿ, ಸಬ್ಸ್ಕ್ರೈಬರ್ಸ್ ನಾವು ಅಂತ ಪ್ರೀತಿಯಿಂದ ಮಾತಾಡಿಸ್ತಾರೆ. ಅದಂತೂ ನನಗೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಆ್ಯಂಡ್ ನಿಮ್ಮ ಸಪೋರ್ಟ್ ನೋಡಿ ತುಂಬ ತುಂಬಾ ಖುಷಿ ಆಗುತ್ತೆ. ಇದೇ ಥರ ಸಪೋರ್ಟ್ ಮಾಡಿ, ಇಂದು ಇನ್ನೂ ಹೆಚ್ಚು ಸಪೋರ್ಟ್ ಮಾಡಿ ಅಂತ ಹೇಳಿ ಕೇಳ್ಕೊತೀನಿ. ನಮ್ಮ ಇವತ್ತಿನ ತಿಂಡಿ ಬಂದು ದೋಸೆ ಮತ್ತು ಕೆಂಪು ಚಟ್ನಿ. ತುಂಬಾ ಚೆನ್ನಾಗಿ ಬಿಸಿ ಬಿಸಿ ದೋಸೆ ಕೂಡ ರೆಡಿ ಆಯಿತು. ಇನ್ನೇನಿದ್ರು ತಿಂಡಿ ತಿನ್ನಬೇಕು ಆ್ಯಂಡ್ ಪಾಪು ಕೂಡ ತಿಂಡಿ ತಿನ್ನಿಸ್ಬೇಕು. ನಾನು ಸ್ವಲ್ಪ ದೋಸೆ ಹಾಕೋ ಅಷ್ಟರಲ್ಲಿ ಪಾಪು ಕೂಡ ಎದ್ದಿದ್ಲು ಅಂದಲ್ವ. ಆಮೇಲಂತೂ ಶುರು ಆಯಿತು ನೋಡಿ. ಬ್ರಷ್ ಮಾಡೋಣ ಅಂತಂದರೆ ಜೋರಾಗಿ ಅಳೋಕ್ಕೆ ಶುರು ಮಾಡಿದ್ಲು. ಒಂದೊಂದ್ಸಲ ಈ ಥರ ಮಾಡ್ತಾಳೆ, ಬ್ರಷ್ ಮಾಡೋಕ್ಕೆ ಮನಸ್ಸಿರಲ್ಲ. ಜಸ್ಟ್ ನಾನು ಬ್ರಷ್ ಮಾಡೋಣ ಅಂತ ಹೇಳಿದ್ರೆ ಸಾಕು ಅಳೋಕ್ಕೆ ಶುರು ಮಾಡ್ತಾಳೆ. ಆಮೇಲಂತೂ ನೋಡಿ ಈ ಥರ ಏನಾದರೂ ಕತೆ ಹೇಳ್ಬಿಟ್ಟು ಸಮಾಧಾನ ಮಾಡಬೇಕು. ಇವಾಗ ಸುಮ್ಮನೆ ವಾಕ್ ಹೋಗ್ತಾ ಇದ್ದೀವಿ ಹೊರಗಡೆ, ಅದು ಇದು ಅಂತ ಹೇಳಿದಾಗ ಆಮೇಲೆ ಸ್ವಲ್ಪ ಅವಳು ಕೂಡ ಮೈಂಡ್ ಡೈವರ್ಟ್ ಆಗಿಬಿಟ್ಟು ಮತ್ತು ಓಕೆ ಅಂತ ಹೇಳ್ತಾಳೆ. ಬ್ರಷ್ ಮಾಡೋಕ್ಕೆ ಹೆಂಗಾದರೂ ಮಾಡಿಸ್ಬೋದು. ಈ ಥರ ಒಂದೊಂದ್ಸಲಿ ಚೆನ್ನಾಗಿ ಮನಸ್ಸಿದ್ದರೆ ಅವಳು ಕೂಡ ಬ್ರಷ್ ಮಾಡ ಈಸಿಯಾಗಿ ಮಾಡಿಸ್ಕೊತಾಳೆ. ಇಲ್ಲ ಅಂತಂದರೆ ಈ ಥರ ಏನಾದರೂ ಮಸ್ಕ ಹೊಡಿಬೇಕು ಅದು ಇದು ಅಂತ ಕತೆ ಹೇಳ್ಬಿಟ್ಟು, ಇವತ್ತು ಹಂಗೇನೆ ಏನೋ ಕತೆ ಹೇಳ್ತಾ ಇದ್ದೀನಿ ಅದು ಇದು ಅಂತ ಆಮೇಲೆ ಬ್ರಷ್ ಮಾಡಿಸಿ ಅವಳಿಗೂ ತಿಂಡಿ ತಿನ್ನಿಸ್ಬೇಕು. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ಬಿಸಿಲು ಕೂಡ ಶುರು ಆಗಿಬಿಟ್ಟಿದೆ. ಬಿಸಿಲು ಮುಗಿಲು ಇದ್ರ ಜೊತೆಗೆ ಮಳೆ ಬರುತ್ತೇನೋ ಅನ್ನೋ ಥರ ಆಗ್ಬಿಡುತ್ತೆ ಸಂಜೆ ಹೊತ್ಗಂತೂ. ಆ ಥರ ಇವತ್ತು ಅಷ್ಟೇ, ಇವತ್ತೇನೋ ಮಳೆ ಬರೋ ಥರನೇ ಇತ್ತು, ಬಟ್ ಸಿಕ್ಕಾಪಟ್ಟೆ ಸೆಕೆ ಕೂಡ ಅದ್ರ ಜೊತೆ. ಹೇಳಿ ನಿಮ್ಮೂರಲ್ಲೆಲ್ಲ ಹೆಂಗಿದೆ ಬಿಸಿಲು ಅಂತ? ನಮ್ಮೂರಲ್ಲಂತೂ ಸಿಕ್ಕಾಪಟ್ಟೆ ಬಿಸಿಲು. ಸ್ವಲ್ಪ ಹೊತ್ತು ಮಧ್ಯಾಹ್ನ ಅಂತೂ ಹೊರಗಡೆ ಹೋಗೋಕ್ಕೆ ಆಗಲ್ಲ, ಅಷ್ಟೊಂದು ಬಿಸಿಲು ಆ ಥರ. ಫ್ರೆಂಡ್ಸ್, ಹಾಗೇ ಹಸ್ಬೆಂಡ್ ಸ್ವಲ್ಪ ಹೊರಗಡೆ ಹೋಗಬೇಕಿತ್ತು, ಸ್ವಲ್ಪ ಮನೆಗೆ ಗ್ರೋಸರೀಸ್ ಅದು ಇದೆಲ್ಲ ಬೇಕು ಅಂತ ಹೇಳಿ ಇತ್ತು. ಸೊ ಹಾಗಾಗಿ ಹೊರಗಡೆ ಹೋಗಿದ್ರು. ಅದೆಲ್ಲ ತೊಗೊಂಡು ಬರೋ ಅಷ್ಟರಲ್ಲಿ ಪಾಪು ಅಂತೂ ಫುಲ್ ಎಕ್ಸೈಟೆಡ್ ಆಗಿಬಿಟ್ಟಿದ್ಲು. ಯಾಕೆಂತಂದರೆ ಯಾರಾದರೂ ಹೊರಗಡೆ ಹೋದರೆ ನಾವು ತಿನ್ನೋಕ್ಕೆ ತರ್ತಾರೆ ಅಂದರೆ ಏನಾದರೂ ಅವಳಿಗೆ ಇಷ್ಟ ಆಗಿರೋದೆಲ್ಲ ತೊಗೊಂಬರ್ತಾರೆ ಅಂತ ಅವಳು ಇವಾಗಂತೂ ಫುಲ್ ಅದರೆಲ್ಲ ಅಬ್ಸರ್ವ್ ಮಾಡ್ತಾ ಇರ್ತಾಳೆ. ಹೊರಗಡೆ ಹೋದರೆ ಏನು ತೊಗೊಂಬಂದಿದ್ದಾರೆ ಅಂತ ಫಸ್ಟ್ ನೋಡೋ ಅಂಥ ಒಂದು ಕ್ಯೂರಿಯಾಸಿಟಿ ಮಕ್ಳಿಗೆ ಈ ಥರ ಇರುತ್ತೆ ನೋಡಿ. ಅಪ್ಪ ಅಂತೂ ಹೊರಗಡೆ ಹೋದರೆ ಏನಾದರೂ ತೊಗೊಂಬರ್ತಾರೆ ಅಂತ. ಹಾಗೆ ಇಲ್ಲಿ ಅವಳಿಗೋಸ್ಕರ ಫ್ರೂಟ್ಸ್ ಎಲ್ಲ ತಂದಿದ್ರು. ಅವಳಂತೂ ತಿಂತಾಳೋ ಬಿಡ್ತಾಳೋ, ಬಟ್ ಅವಳಿಗೆ ಈ ಥರ ಎಲ್ಲ ಹೊರಗಡೆಯಿಂದ ಏನು ಬಂದಾಗ ಏನು ತೊಗೊಂಬರ್ತಿದ್ದಾರೆ ಅಂತ ನೋಡೋದಕ್ಕೆ ಒಂದು ಖುಷಿ. ಇಲ್ಲಾಂತಂದರೆ ಏನಾದರೂ ಪಾರ್ಸೆಲ್ ಬಂದಾಗೆಲ್ಲ ಅದನ್ನು ಓಪನ್ ಮಾಡಿ ನೋಡೋದು ಅಂತಂದರೆ ತುಂಬಾ ಖುಷಿ ಪಡ್ತಾಳೆ.
ಹಾಗೆ ಮನೆಯಲ್ಲೇ ಒಂದು ಪಪಾಯ ಆಗಿಬಿಟ್ಟಿತ್ತು ಒಂದೆರಡು, ತುಂಬಾ ಚೆನ್ನಾಗಿತ್ತು. ಇತ್ತು ರೆಡ್ ಕಲರ್ ಪಪಾಯ ಬರುತ್ತಲ್ವ ಅದು. ಸೊ ಇದು ಆಲ್ಮೋಸ್ಟ್ ಇನ್ನೂ ಒಂದು ಸ್ವಲ್ಪ ಹಣ್ಣು ಆಗಬೇಕು. ಆಲ್ರೆಡಿ ಒಂದು ಹಣ್ಣಾಗಿರೋದಿತ್ತು, ಅದನ್ನು ಕಟ್ ಮಾಡಿದ್ವಿ. ತುಂಬಾ ಚೆನ್ನಾಗಿತ್ತು, ಸ್ವೀಟಾಗಿ. ನೋಡಿ ಎಷ್ಟು ಚೆನ್ನಾಗಿತ್ತು ಅಂತ. ನಿಮಗೆ ವಿಡಿಯೋದಲ್ಲಿ ಸ್ವಲ್ಪ ಲೈಟ್ ಕಲರ್ ಕಾಣಿಸ್ತಾ ಇದೆ ಮಸ್ಕ್ ಮೆಲನ್ ಥರ, ಬಟ್ ಇದು ತುಂಬ ರೆಡ್ಡಿಶ್ ಇದೆ. ಸೊ ಇದನ್ನು ಇವಾಗ ಪಾಪುಗೆ ತಿನ್ಸೋಣ ಅಂತ ಹೇಳ್ಬಿಟ್ಟು ತೊಗೊಂಬಂದಿದ್ದೀನಿ. ಸಖತ್ ಸ್ವೀಟಾಗಿತ್ತು. ಆ್ಯಂಡ್ ಈ ಥರ ಪಪಾಯ ಆಗಿರ್ಬೋದು, ಇದನ್ನೆಲ್ಲ ಸ್ವಲ್ಪ ಕೋಲ್ಡ್ ಮಾಡಿಬಿಟ್ಟು ತಿಂದ್ರಂತೂ ಸಖತ್ತಾಗಿರುತ್ತೆ ಈ ಬೇಸಿಗೆಗೆ ಅಂತ ಹೇಳ್ಬೋದು. ಹಾಗೆ ಇವತ್ತು ಅಪ್ಪ ಕೂಡ ಬಂದಿದ್ದು, ಸರ್ಪ್ರೈಸ್ ಇದೆ ಆ್ಯಕ್ಚುಲಿ. ಅಪ್ಪ ಬರ್ತೀನಿ ಅಂತ ನಂಗೆ ಗೊತ್ತೇ ಇರಲಿಲ್ಲ. ಇಲ್ಲೇ ನಮ್ಮ ಮನೆ ಹತ್ರನೇ ಫಂಕ್ಷನ್ಗೆ ಬಂದಿದ್ದರು, ಅಲ್ಲಿಂದ ಇವಾಗ ಬಂದಿದ್ದರು ಇಲ್ಲಿ. ಆಲ್ರೆಡಿ ಇವಾಗ ಹೊರಟು ಕೂಡ ಆಯಿತು. ಅಪ್ಪ ಎಲ್ಲ ಈ ಥರ ಸರ್ಪ್ರೈಸ್ ಆಗಿ ಬಂದ್ರಂತೂ ಎಷ್ಟು ಖುಷಿ ಆಗುತ್ತೆ ಅಲ್ವಾ, ಆ ಥರ ನನಗೂ ಸಿಕ್ಕಾಪಟ್ಟೆ ಖುಷಿ ಆಗಿಬಿಟ್ಟಿತ್ತು. ಅಪ್ಪ ಬಂದಿರೋ ಖುಷಿಗೆ ನಾನು ವೀಡಿಯೋಸ್ ಕೂಡ ಮಾಡಿರಲಿಲ್ಲ. ಅಪ್ಪ ಇವಾಗ ಆಲ್ರೆಡಿ ಹೊರಟರು. ಸೊ ಅಷ್ಟರಲ್ಲಿ ಒಂದು ಸಣ್ಣ ಕ್ಲಿಪ್ಪಿಂಗ್ ತೊಗೊಂಡೆ. ಈ ವಿಡಿಯೋ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ please like, share, comment and subscribe ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.